ವಿಂಟರ್ ಸೀಸನ್ ಹತ್ತಿರ ಬರ್ತಿದ್ದಾಗೆ ಈ Poinsettia ಎಲೆಗಳ ಕಲರ್ ಕೂಡ ಚೇಂಜ್ ಆಗೋಕ್ಕೆ ಶುರುವಾಗುತ್ತೆ. ಈ Poinsettia ಗಿಡನ ದೂರದಿಂದ ನೋಡಿದರೆ ಇದ್ರ ಹೂವಿರ್ಬೋದು ಅಂತ ಅನ್ಸುತ್ತೆ, ಆದರೆ ಇದು ಹೂವಲ್ಲ. ಹತ್ರದಿಂದ ನೋಡಿದರೆ ಗೊತ್ತಾಗುತ್ತೆ, ಇದ್ರ ಎಲೆಗಳ ಕಲರೇ ಈ ರೀತಿ ಇರುತ್ತೆ. ವಿಂಟರ್ ಸೀಸನಲ್ಲಿ ಮಾತ್ರ ಎಲೆಗಳ ಕಲರ್ ಈ ರೀತಿ ಇರುತ್ತೆ. ಟೆಂಪ್ರೇಚರ್ ಕಡಿಮೆ ಇದ್ದಾಗ ಮಾತ್ರ ಈ ಕಲರ್ ಇರುತ್ತೆ. ಯಾವಾಗ ವಿಂಟರ್ ಸೀಸನ್ ಮುಗಿದು ಸಮ್ಮರ್ ಸ್ಟಾರ್ಟ್ ಆಗುತ್ತೆ, ಆವಾಗ ಆಟೋಮೆಟಿಕ್ ಆಗಿ ಇದ್ರ ಕಲರ್ ಗ್ರೀನ್ ಆಗ್ತಾ ಹೋಗುತ್ತೆ. ನಾನು ಅಕ್ಟೋಬರ್ 3rd ವೀಕಲ್ಲಿ ಈ ಗಿಡಗಳನ್ನ ರೀಪಾಟಿಂಗ್ ಮಾಡಿರೋದು. ಎಲೆಗಳ ಕಲರ್ ನೋಡಿ, ಕೆಲವು ಎಲೆಗಳು ಇನ್ನೂ ಗ್ರೀನ್ ಆಗೇ ಇದೆ, ಕೆಲವು ಎಲೆಗಳ ಕಲರು ಚೇಂಜ್ ಆಗೋಕ್ಕೆ ಶುರುವಾಗಿದೆ. ಇದು ಇವಾಗ ಡಿಸೆಂಬರ್ 1st ವೀಕಲ್ಲಿ ಎಲ್ಲ ಎಲೆಗಳ ಕಲರ್ ನೋಡಿ ಚೇಂಜ್ ಆಗಿದೆ. ಈ Poinsettia ಗಿಡನ ಕ್ರಿಸ್ಮಸ್ ಪ್ಲಾಂಟ್ ಅಂತಲೂ ಕರೀತಾರೆ. ಯಾಕೆ ಅಂತ ಅಂದರೆ ವಿಂಟರ್ ಸೀಸನಲ್ಲಿ ಕ್ರಿಸ್ಮಸ್ ಹತ್ರ ಬರೋ ಟೈಮಲ್ಲಿ ಇದ್ರ ಎಲೆಗಳ ಕಲರ್ ಚೇಂಜ್ ಆಗೋದ್ರಿಂದ ಕ್ರಿಸ್ಮಸ್ ಪ್ಲಾಂಟ್ ಅಂತಲೂ ಕರೀತಾರೆ. ಈ Poinsettia ಗಿಡಗಳಿಗೆ ನೀವು ಒಂದು ವರ್ಷ ಇನ್ವೆಸ್ಟ್ ಮಾಡಿಕೊಂಡ್ರೆ ಸಾಕು. ನರ್ಸರಿಯಿಂದ ನೀವು ಒಂದು ವರ್ಷ ತಂದಿಟ್ಕೊಂಡ್ರೆ ಪ್ರತಿ ವರ್ಷ ಆ ಗಿಡಗಳನ್ನ ರೀಪಾಟಿಂಗ್ ಮಾಡ್ತಾ ಇರ್ಬೋದು. ತುಂಬ ವರ್ಷಗಳ ತನಕ ಈ ಗಿಡ ಬರುತ್ತೆ. ಪ್ರತಿ ವರ್ಷ ಸೀಸನ್ ಮುಗಿದ ಮೇಲೆ ನೀವು ರೀಪಾಟಿಂಗ್ ಮಾಡಿಕೊಂಡ್ರೆ 10ರಿಂದ 15 ವರ್ಷ ತನಕ ಈ ಗಿಡ ಇರುತ್ತೆ. ಈ ಗಿಡಗಳನ್ನ ನಾನು 2 ವರ್ಷದ ಹಿಂದೆ ನರ್ಸರಿಯಿಂದ ತಂದಿದ್ದು. ಲಾಸ್ಟ್ ಇಯರ್ ವಿಂಟರ್ ಸೀಸನಲ್ಲಿ ಕೂಡ ಈ ಗಿಡಗಳ ಬಗ್ಗೆ ವಿಡಿಯೋ ಮಾಡಿದ್ದೆ. ಈ ವರ್ಷ ನಾನು ರೀಪಾಟಿಂಗ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಸೀಸನ್ ಮುಗಿದ ಮೇಲೆ ಏಪ್ರಿಲಲ್ಲಿ ಯಾವಾಗ ಕಲರ್ ಚೇಂಜ್ ಆಗುತ್ತೆ ಆವಾಗ ಈ ಪಾಟ್ಗಳನ್ನ ಹಾಗೆ ಒಂದು ಸೈಡಲ್ಲಿ ಇಟ್ಟಿರ್ತೀನಿ. ಆಗಾಗ ಇದಕ್ಕೆ ನೀರು ಹಾಕ್ತಾ ಇರ್ತೀನಿ. ಎಲೆಗಳ ಕಲರು ಗ್ರೀನೇ ಇರುತ್ತೆ. ಆಗಸ್ಟ್ ಅಥವಾ ಸೆಪ್ಟೆಂಬರಲ್ಲಿ ಈ ಗಿಡಗಳನ್ನ ರಿಪೋರ್ಟಿಂಗ್ ಮಾಡ್ಕೋಬೇಕು. ನನಗೆ ಟೈಮ್ ಸಿಗಲಿಲ್ಲ, ಹಾಗಾಗಿ ಅಕ್ಟೋಬರ್ ತಿಂಗಳಲ್ಲಿ ನಾನು ಈ ಗಿಡಗಳನ್ನ ರಿಪೋರ್ಟಿಂಗ್ ಮಾಡಿಕೊಂಡೆ. ಇದು 2 ಇಯರ್ಸ್ ಹಿಂದೆ ತೆಗೆದಿರೋ ಅಂಥ ವಿಡಿಯೋ. ಈ ರೆಡ್ ಕಲರ್ ಎಲೆ ಮೇಲೆ ವೈಟ್ ಡಾಟ್ ಇದೆಯಲ್ಲ, ಇದೊಂದು ಗಿಡನ ಉಳಿಸ್ಕೊಳಕ್ಕಾಗಲಿಲ್ಲ. ಮಳೆಗಾಲದಲ್ಲಿ ಮಳೆ ನೀರು ಜಾಸ್ತಿ ಬಿದ್ದು ಆ ಗಿಡ ಸತ್ತೋಯ್ತು. ನರ್ಸರಿಗಳಲ್ಲಿ ಈ ಗಿಡ 6ರಿಂದ 7 ಇಂಚಿನ ಪಾಟ್ಗಳಲ್ಲಿ ಸಿಗುತ್ತೆ. ಅದೇ ಸೈಜಿನ ಪಾಟ್ಗಳು ಈ ಗಿಡಕ್ಕೆ ಸಾಕಾಗುತ್ತೆ. ಮನೆಗೆ ತಂದಮೇಲೆ 8ರಿಂದ 9 ಇಂಚಿನ ಪಾಟ್ ಸೈಜಲ್ಲಿ ಕೂಡ ನೀವು ಚೇಂಜ್ ಮಾಡ್ಕೋಬೋದು. ತುಂಬ ದೊಡ್ಡ ಪಾಟ್ ಬೇಕಾಗಲ್ಲ, ಚಿಕ್ಕ ಪಾಟ್ಗಳಲ್ಲೇ ಈ ಗಿಡಗಳೆಲ್ಲ ಚೆನ್ನಾಗಿ ಕಾಣಿಸೋದು. Poinsettia ಗಿಡದ್ದು ನಿಜವಾದ ಹೂವು ಯಾವ ರೀತಿ ಇರುತ್ತೆ ಅಂತಂದರೆ, ಈ ಎಲೆಗಳ ಮಧ್ಯ ಇದೆಯಲ್ಲ, ಇದನ್ನು ಬ್ರ್ಯಾಕೆಟ್ಸ್ ಅಂತ ಹೇಳ್ತಾರೆ. ಇದೇ ಪಾಯಿನ್ಸೆಟಿಯಾದ್ದು ನಿಜವಾದ ಹೂವು. ಈ ಬ್ರ್ಯಾಕೆಟ್ ಸುತ್ತ ಇರೋದೆಲ್ಲ ಎಲೆಗಳೇನೆ, ಆದರೆ ನೋಡೋಕ್ಕೆ ದೂರದಿಂದ ಹೂ ರೀತಿನೇ ಕಾಣಿಸುತ್ತೆ. ಈ Poinsettiaದ ಎಲೆಗಳಲ್ಲಿ ತುಂಬ ಕಲರ್ಸ್ ಬರುತ್ತೆ. White, pink, yellow, cream, red colour ಎಲೆಗಳು ಬರುತ್ತೆ. ಎಲ್ಲ ಕಲರ್ಸು ನೋಡೋಕ್ಕೆ ತುಂಬ ಬ್ರೈಟ್ ಆಗಿರುತ್ತೆ.
ಈ Poinsettia ಗಿಡ ವಿಂಟರ್ ಸೀಸನಲ್ಲಿ ಎಲ್ಲಿ ಟೆಂಪ್ರೇಚರ್ ಕಡಿಮೆ ಇರುತ್ತೆ ಅಂಥ ಪ್ಲೇಸ್ಗಳಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ವಿಂಟರಲ್ಲಿ ಯಾವ ಏರಿಯಾಗಳಲ್ಲಿ 15 ಡಿಗ್ರಿಯಿಂದ 25 ಡಿಗ್ರಿ ಒಳಗಿರುತ್ತೆ ಅಂಥ ಏರಿಯಾಗಳಲ್ಲಿ ಇದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದರ ಎಲೆಗಳು ಇದೇ ರೀತಿ ತುಂಬ ಬ್ರೈಟ್ ಆಗಿರಬೇಕು ಅಂದರೆ ಪೂರ್ತಿ ಸನ್ಲೈಟ್ ಬೀಳೋ ಕಡೆ ಇಡಬಾರ್ದು. ಸೆಮಿ ಶೇಡಲ್ಲಿ ಇಡಬೇಕು ಅಥವಾ ಸ್ವಲ್ಪ ಹೊತ್ತು ಬಿಸಿಲು ಬೀಳೋ ಅಂಥ ಜಾಗದಲ್ಲಿ ಇಡಬೇಕು. ಈ ಗಿಡಕ್ಕೆ ನೆರಳು ಜಾಸ್ತಿ ಹೊತ್ತು ಬೇಕು, ಬಿಸಿಲು ಕಮ್ಮಿ ಸಾಕು. ಈ ಗಿಡನ ಕಟ್ಟಿಂಗಿಂದ ತುಂಬ ಈಸಿಯಾಗಿ ಬೆಳಿಬೋದು. ಸೀಸನ್ ಮುಗ್ದೋದ್ಮೇಲೆ ಈ ಗಿಡಕ್ಕೆ ಪ್ರೂನಿಂಗ್ ಮಾಡಬೇಕಾಗತ್ತೆ. ಆವಾಗ ನಾವು ಪ್ರೂನಿಂಗ್ ಮಾಡಿರೋ ಕಡ್ಡಿಗಳನ್ನೇ ನಾವು ಕಟ್ಟಿಂಗಾಗಿ ಯೂಸ್ ಮಾಡ್ಕೋಬೋದು. ಈ Poinsettia ಗಿಡ ವಿಂಟರ್ಲೇ ಬೆಳೆಯೋ ಗಿಡ ಆಗಿರೋದ್ರಿಂದ ಇವಾಗ ನೀವು ಯಾವುದೇ ದೊಡ್ಡ ನರ್ಸರಿಗೆ ಹೋಗಿ ಈ Poinsettia ಗಿಡ ಇದ್ದೇ ಇರುತ್ತೆ.